ಹಾಯ್ ಫ್ರೆಂಡ್ಸ್, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು 15 ಎಕರೆ ಇದು. ಕೊಳ್ಳೇಗಾಲದಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ರೋಡಲ್ಲಿದೆ. 15 ಕಿಲೋಮೀಟ್ರ್ ಹೋಗಬೇಕು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಕೊಳ್ಳೇಗಾಲದಿಂದ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಕೆಂಪು ಮಣ್ಣು ಲ್ಯಾಂಡ್ ಇದು. ಎರಡು ಬೋರ್, ಎರಡು ಸರ್ವಿಸ್ ಇದೆ. ಈ ಲ್ಯಾಂಡಲ್ಲಿ ಟೋಟಲು ಎರಡು ಬೋರ್, ಎರಡು ಸರ್ವಿಸ್ ಇದೆ. ಒಂದು 30 ತೆಂಗಿನ ಮರ ಇದೆ. ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ. ಈ 15 ಎಕರೆ ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದರೂ ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Contact number 9141539922. Chamarajanagar Srinidhi real estate ಅಂತ. ಚಾಮರಾಜನಗರದಲ್ಲಿ ಇಲ್ಲ ಚಾಮರಾಜನಗರ ಸುತ್ತಮುತ್ತ ತೋಟ ಇಲ್ಲ ಅಂದರೆ ಬೆಜ್ಜಲ್ ಜಮೀನು ಏನಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಲ್ಯಾಂಡ್ಗಳಿದೆ, ಕೊಡಿಸ್ತಾ ಇದ್ದೀವಿ. ಚಾಮರಾಜನಗರದಲ್ಲಿ ಸೈಟು ಇಲ್ಲ ಮನೆ ಏನಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ, ಕೊಡಿಸ್ತೀವಿ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಕೊಳ್ಳೇಗಾಲದಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ರೋಡಲ್ಲಿದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಎಲ್ಲ ಕೆಂಪು ಮಣ್ಣು. ಇವಾಗೆಲ್ಲ ಈರುಳ್ಳಿ ಹಾಕಿದ್ದಾರೆ. 15 ಎಕರೆಗೆ ಈರುಳ್ಳಿ. ಈರುಳ್ಳಿ.